ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಇವತ್ತಿನ ಒಂದು ಧರ್ಮಸ್ಥಳದ ಮೇಲೆ ಎಷ್ಟು ಅಪಪ್ರಚಾರ ಆಗ್ತಿದೆ. ಎಲ್ಲೋ ಒಂದು ಕಡೆ ಸೌಜನ್ಯ ಕೇಸು, ಅನನ್ಯ ಬ ಏನು ಅವರ ಒಂದು ಎಲ್ಲೋ ಒಂದು ಕಡೆ ಎಸ್ ಐ ಟಿ ರಚನೆ ಆಗಿರೋದು, ಎಲ್ಲೋ ಒಂದು ಕಡೆ ತಲೆಬುರುಡೆಗಳು ಹೀಗೆ ಅರ್ಧ ಹರಿದಾಡ್ತಿರೋದು ಇವತ್ತು ಎಲ್ಲ ಎಲ್ಲ ಕಡೆ ನಾವು ಸಾಮಾಜಿಕ ಜಾಲತಾಣ ನೋಡಿದ್ದೀವಿ. ಎಲ್ಲೋ ಒಂದು ಕಡೆ ಸರ್ಕಾರ ಇವತ್ತು ಎಸ್ ಐ ಟಿ ರಚನೆ ಮಾಡಿದ್ದು ನೋಡಿದ್ದೀವಿ. ಮತ್ತು ಎಲ್ಲೋ ಒಂದು ಕಡೆ ಇವತ್ತು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಮೇಲೆ ಆಪಾದನೆಗಳು ಬರ್ತಿರೋದು, ಎಲ್ಲೋ ಒಂದು ಕಡೆ ಅವ್ರ ಹೆಸರಿಗೆ ಕಳಂಕ ತರ್ತಿರೋದು, ನಾವು ಬುದ್ಧಿವಂತ ಕಂಡಂತ ಕಂಡಂಥ ದಿನಗಳಿಂದನೂ ಎಲ್ಲೋ ಒಂದು ಕಡೆ ದೇವರ ದೇವ ಮಾನವ ಅಂತ ಹೇಳ್ತೀವಿ. ಆ ಒಂದು ಹೆಗ್ಗಡೆಯವರು ಏನು ಅವ್ರನ್ನ ನಾನು ದಯಮಾಡಿ ಕೈ ಮುಗ್ದು ಕೇಳ್ತೀನಿ, ಗುರುಗಳನ್ನೆಲ್ಲ ಸರ್ ಅಂತೀನಿ. ರಾಜ್ಯಸಭಾ ಮೆಂಬರ್ಗಳು ಆಗಿದ್ದಾರೆ, ಮತ್ತು ಏನೋ ಅವ್ರಿಗೆ ರಾಜೀನಾಮೆ ಕೊಡಬೇಕು ಅಂತಲೂ ಸಹ ಕೇಳ್ತಿದ್ದಾರೆ. ಎಲ್ಲೋ ಒಂದು ಕಡೆ ಇವತ್ತು ರಾಜ್ಯಸಭಾ ಏನು ಅವ್ರಿಗೆ ಸ್ಥಾನ ಏನು ಬೇಕಾಗಿಲ್ಲ ಸದಸ್ಯ ಸದಸ್ಯರಾಗಿರೋದು. ಎಲ್ಲೋ ಒಂದು ಕಡೆ ಅವರು ಧರ್ಮಾಧಿಕಾರಿಗಳು, ವೀರೇಂದ್ರ ಹೆಗ್ಗಡೆಯವರು ಧರ್ಮಸ್ಥಳದ ಧರ್ಮಾಧಿಕಾರಿಗಳು, ಅದಕ್ಕೆ ಆದಂಥ ಒಂದು ಗೌರವ ಇದೆ. ಆ ಮಂಜುನಾಥ ಸ್ವಾಮಿನ ಅವತಾರನೇ ವೀರೇಂದ್ರ ಹೆಗ್ಗಡೆಯವರು. ಇವತ್ತು ಎಲ್ಲವಕ್ಕೂ ಕ್ಲಾರಿಟಿ ಕೊಡ್ಬೋದು. ಇವತ್ತು ಇಡೀ ಒಂದು ಕೇಂದ್ರ ಸರ್ಕಾರ ಆಗಲಿ, ರಾಜ್ಯ ಸರ್ಕಾರನೇ ಧರ್ಮಸ್ಥಳಕ್ಕೆ ಕರ್ಕೊಂಡು ಗೃಹ ಸಚಿವ ಆಗಲಿ, ಮತ್ತು I A S I P S ಅವರಾಗಲಿ, ಯಾವ ಒಂದು ರಚನೆ ಆಗಿದೆ, ಎಲ್ಲರೂ ಕುತ್ಕೊಂಡು ಏನು ಎಲ್ಲಿ ಅನ್ಯಾಯ ಆಗಿದೆ, ಆ ಒಂದು ಬಡ ಹೆಣ್ಣು ಮಕ್ಕಳುಗಳಿಗೆ ನ್ಯಾಯ ಕೊಡಿಸುವಲ್ಲಿ ಧರ್ಮ ಏನು ಹೆಗ್ಗಡೆಯವರು ಮುಂದಾಳತ್ವ ವಹಿಸ್ಕೊಂಡು ಅದಕ್ಕೆ ಕ್ಲಾರಿಟಿ ಕೊಡುವ ಜನಸಾಮಾನ್ಯರಿಗೆ. ಎಲ್ಲೋ ಒಂದು ಕಡೆ ಸುಮ್ ದಯವಿಟ್ಟು ಸುಮ್ಮನಿರ್ಬೇಡಿ ಸರ್ ವೀರೇಂದ್ರ ಹೆಗ್ಗಡೆ ಅವರೇ, ನಿಮ್ಮ ಹೆಸರಿಗೆ ಕಳಂಕ ಬರ್ತಿದೆ, ಅದಕ್ಕೆ ಫುಲ್ಲು ಇದಕ್ಕೆ ಕ್ಲಾರಿಟಿ ಕೊಡಿ. ಎಲ್ಲೋ ಒಂದು ಕಡೆ ಸಾಮಾಜಿಕ ಜಾಲತಾಣದಲ್ಲಿ ನಿಮ್ಮ ಕುಟುಂಬದ ಮೇಲೆ, ನಿಮ್ಮ ಒಂದು ತಮ್ಮದಿರು ತಮ್ಮದಿರು ಮಕ್ಕಳುಗಳ ಮೇಲೆ, ನಿಮ್ಮ ಒಂದು ಏನು ನಿಮ್ಮ ಒಂದು ಕುಟುಂಬದ ಒಂದು ಚೌಕಟ್ಟಲ್ಲಿ ಏನು ಅನ್ಯಾಯ ಆಗಿದೆ ಅಂತ ಏನು ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಕಾಟಾಚಾರಕವಾಗಿ ಬೆ ಬೆ ಏನು ವಿಡಿಯೋಗಳನ್ನ ಮರಿ ಬಿಡ್ತಾ ಇರೋದೇನು, ನಿಮ್ಮ ಬಗ್ಗೆ ಪುಂಖಾನುಪುಂಖಿ ಮಾತಾಡ್ತಿರೋದೇನು, ಕೈಗೆಡ್ತವ್ರು ಕಾಲಿಗೆ ತಂದೆ ತಾಯಿಗಳಿಗೆ ಸರಿಯಾಗಿ ಊಟ ಹಾಕುವಕ್ಕೆ ಆಗ್ ಆಗದಿರೋ ಅಂಥವ್ರು ಇವತ್ತು ನಿಮ್ಮ ಬಗ್ಗೆ ಕೇವಲ ಮಾತಾಡ್ತಿದ್ದಾರೆ. ಎಲ್ಲೋ ಒಂದು ಕಡೆ ಇದು ಇದೆಲ್ಲ ಆಪಾದನೆಗಳ ತೊಳ್ಕೋಬೇಕು. ಎಲ್ಲೋ ಒಂದು ಕಡೆ ನೀವು ನೀವು ದಯಮಾಡಿ ವೀರೇಂದ್ರ ಹೆಗ್ಗಡೆ ಸರ್, ದಯ ದಯವಿಟ್ಟು ನಿಮಗೆ ರಾಜ್ಯಸಭೆ ಸದಸ್ಯನ ಏನು ನಿಮಗೇನು ದೊಡ್ಡದಲ್ಲ, ಮತ್ತು ನಿಮ್ಮ ಒಂದು ಪೀಠ ಅದಕ್ಕೆ ಘನತೆ ಇದೆ. ದಯಮಾಡಿ ಸರ್ಕಾರ ಬಳಿ ಕುತ್ಕೊಂಡು ನೇರವಾಗಿ ಗೃಹ ಸಚಿವರು ಮಾತಾಡಿಕೊಂಡು ಈ ಸಮಸ್ಯೆನ ಬಗೆಹರಿಸಿ ಬಗೆ ಬಗೆಹರಿಸಿ ನಿಮ್ಮ ಒಂದು ಕಳಂಕನ ತೊಳಗಿಸಿ ಹೆಣ್ಮಕ್ಳುಗಳಿಗೆ ನ್ಯಾಯ ಕೊಡಿಸಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ತಿದ್ದೀನಿ. ಎಲ್ಲೋ ಒಂದು ಕಡೆ ಇವತ್ತು ನಾವು ಸಾಮಾಜಿಕ ಜಾಲತಾಣದಲ್ಲಿ ಮಾತಾಡ್ತಿದ್ದಾರೆ, ಎಲ್ಲೋ ಒಂದು ಕಡೆ ಲೈಕು ಕಾಮೆಂಟು ಶೇರ್ಗೋಸ್ಕರ ಎಷ್ಟೋ ಯುವಕರುಗಳು ಇವತ್ತು ಏನು ಧರ್ಮಸ್ಥಳಕ್ಕೆ ಎಲ್ಲೋ ಐ ಡ್ರಾಮಾಗಳು ನಾವೆಲ್ಲ ಮೊನ್ನೆ ನೋಡಿದ್ದೀವಿ. ಯುವಕ ಯಾವ ರೀತಿ ಮಾತಾಡ್ತಿದ್ದಾನೆ ಅಂದೆ, ನಕಲಿ ದೇವಮಾನವ ಅಂತಿದ್ದಾರೆ. ಎಲ್ಲಿ ಎಲ್ಲಿ ಅಪಹಾಸ್ಯಗಳು ಇವತ್ತು ಹೆಗ್ಡೆಯವರ ಮೇಲೆ ಎಷ್ಟೆಷ್ಟು ಕೀಳು ಮಟ್ಟದಲ್ಲಿ ಮಾತಾಡ್ತಿದ್ದಾರೆ ಅಂದರೆ ಎಲ್ಲೋ ಒಂದು ಕಡೆ ನಮಗೆ ನೋವು ಉಂಟಾಗುತ್ತೆ. ಎಲ್ಲ ಎಲ್ಲೋ ಒಂದು ಕಡೆ ಆ ಮಂಜುನಾಥ ಸ್ವಾಮಿ ಅವತಾರ ಅವರು ಆ ಒಂದು ದೇವಮಾನವನ ಇವತ್ತು ಕಳಂಕ ಬರ್ತಿದೆ. ದಯಮಾಡಿ ನೀವು ಕರೆದ್ರೆ ಇಡೀ ಒಂದು ವ್ಯವಸ್ಥೆನೇ ಬರುತ್ತೆ. ನೀವು ಮಾತಾಡಿದ್ರೆ ನಿಮ್ಮ ಒಂದು ಮಾತಿಗೆ ಅಷ್ಟು ತೂಕ ಇದೆ. ವೀರೇಂದ್ರ ಹೆಗ್ಗಡೆಯವರೇ, ದಯಮಾಡಿ ನೀವು ಸಮಸ್ಯೆನ ಬಗೆಹರಿಸಿ, ಆ ಹೆಣ್ಮಕ್ಳುಗಳಿಗೆ ನ್ಯಾಯನ ಕೊಡಿಸಿ. ಮತ್ತು ಹಾಗೆಯೇ ಇವತ್ತು ಸಮಾಜದಲ್ಲಿ ಎಷ್ಟೆಷ್ಟು ಇಡೀ ಇಡೀ ಒಂದು ನಿಮ್ಮ ಒಂದು ಧರ್ಮಸ್ಥಳಕ್ಕೆ ನಾವು ಎಲ್ಲ ಕಂಡಂಗೆ ಇವತ್ತು ಒಳ್ಳೆಯದಾಗಲಿ ಕೆಟ್ಟದಾಗಲಿ ರಾಜಕಾರಣಿಗಳೇ ಇವತ್ತು ಆಣೆ ಪ್ರಮಾಣ ಮಾಡ್ತೀವಿ ಅಂತ ಹೇಳಿದ್ರೆ ಧರ್ಮಸ್ಥಳಕ್ಕೆ ಬರ್ತೀವಿ ಅಂತಾರೆ. ಅಷ್ಟು ಪವಿತ್ರವಾದಂಥ ಸ್ಥಳ ಅದು. ಇವತ್ತು ರಾಜಕಾರಣಿಗಳು ರಾಜಕಾರಣ ಇವ್ರ ಮೇಲೆ ಅವ್ನು ಟೀಕೆ ಮಾಡಿ, ಅವನ ಮೇಲೆ ಇವ್ನು ಟೀಕೆ ಮಾಡಿ ಎಲ್ಲೋ ಒಂದು ಕಡೆ ಆಪಾದನೆಗಳು ಬಂದು ಬಂದರೆ ನಾವು ಧರ್ಮಸ್ಥಳಕ್ಕೆ ಹೋಗಿ ಆಣೆ ಪ್ರಮಾಣ ಮಾಡುವಂಥ ಪರಿಸ್ಥಿತಿನ ತಗೋತಾರೆ. ಆ ಮಂಜುನಾಥ ಸ್ವಾಮಿ ಅಷ್ಟು ಸತ್ಯವಂತ. ಅಂಥ ಒಂದು ಪವಿತ್ರವಾದಂಥ ಸ್ಥಳದಲ್ಲಿ ಧರ್ಮಾಧಿಕಾರಿಯಾದಂಥ ವೀರೇಂದ್ರ ಹೆಗ್ಗಡೆಯವರು ಕುಳಿತಿರೋದು ಆ ಒಂದು ಪವಿತ್ರದ ಸ್ಥಾನಕ್ಕೆ ಒಂದು ಬೆಲೆ ಇದೆ. ಆ ಬೆಲೆಗೆ ದಯಮಾಡಿ ನೀವು ಚ್ಯುತಿನ ತೆಗೆಸ್ಕೋಬೇಡಿ. ಯಾವುದೇ ಕಾರಣಕ್ಕೂ ಎಂತೆಂಥ ಹೋಗು ಬೀದಿಲಿ ಹೋಗು ನಾಯಿಗಳೆಲ್ಲ ಬೊಗಳುತ್ತಿದೆ. ರಾಜ್ಯದಲ್ಲಿ ಇವತ್ತು ಜನಸಾಮಾನ್ಯರು ನಿಮ್ಮ ಬಗ್ಗೆ ಕೇವಲವಾಗಿ ಮಾತಾಡುವಂಥ ಪರಿಸ್ಥಿತಿ ಬರ್ತಿದೆ. ದಯಮಾಡಿ ಸರ್ಕಾರವನ್ನು ಕುಣಿಸ್ಕೊಂಡು ಏನು ಸಮಸ್ಯೆ ಎಲ್ಲಿ ತೊಂದರೆ ಆಗಿದೆ, ಯಾವ ಎಸ್ ಐ ಟಿನೂ ಬೇಡ, ಯಾವ ಯಾವ ಒಂದು ಇದು ಬೇಡ, ನೀವು ನೀವೇ ಎಸ್ ಐ ಟಿ, ನೀವೇ ಒಂದು ಆ ಒಂದು ಧರ್ಮಸ್ಥಳಕ್ಕೆ ಒಂದು ದ ಒಂದು ಪೀಠ ಅದು, ಆ ಒಂದು ಗತ್ತು ನಿಮ್ಮಲ್ಲಿದೆ, ಆ ಒಂದು ನ್ಯಾಯ ಕೊಡಿಸುವಲ್ಲಿ ನಿಮ್ಮ ನಿಮಗಿದೆ. ಏನು ಇಡೀ ಒಂದು ರಾಜ್ಯದ ಜನತೆ ಮುಖಾಂತರ ಏನು ಸಮಸ್ಯೆ ಎಲ್ಲಿದೆ ಅದನ್ನು ಫುಲ್ಲು ಕ್ಲಾರಿಟಿ ಕೊಟ್ಟು ಜನಸಾಮಾನ್ಯರಿಗೆ ನಿಮ್ಮ ಒಂದು ಗೌರವನ ಇನ್ನಷ್ಟು ಹೆಚ್ಚಿಸ್ಕೊಳ್ಳಿ. ಎಲ್ಲಿ ಸಮಸ್ಯೆಗಳಿದೆ ಮತ್ತು ಎಲ್ಲೆಲ್ಲಿ ಇದಿದೆ, ದಯಮಾಡಿ ವೀರೇಂದ್ರ ಹೆಗ್ಗಡೆಯವರೇ, ನಿಮಗೆ ಆದಂಥ ಒಂದು ಗೌರವ ಇದೆ, ನಿಮಗೆ ಆದಂಥ ಒಂದು ಸಮಾಜದಲ್ಲಿ ಇದಿದೆ. ಬಟ್ ಆದ್ದರಿಂದ ಇದು ಈ ಒಂದು ವ್ಯವಸ್ಥೆಯಲ್ಲಿ, ಸಾಮಾಜಿಕವಾದಂಥ ಈ ಒಂದು ವ್ಯವಸ್ಥೆಯಲ್ಲಿ ಓ ಬೀದಿಲಿ ಹೋಗುವಂಥ ನಾಯಿಗಳೆಲ್ಲ ಇವತ್ತು ನಿಮ್ಮ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಿದ್ದಾರೆ ಅಂದರೆ ಆ ಮಂಜುನಾಥ ಸ್ವಾಮಿ ಯಾವ ಯಾವ ಅವತಾರದಲ್ಲಿ ನೀವು ನೀವು ಇದ್ದೀರಾ ಇವತ್ತು ಧರ್ಮಸ್ಥಳದಲ್ಲಿ, ಅದಕ್ಕೆ ಗೌರವ ಇದೆ. ದಯಮಾಡಿ ಈ ಒಂದು ರಾಜ್ಯದ ಜನತೆಗೆ ಒಂದು ಮಾತನ್ನು ಕೊಡಿ, ಒಂದು ನ್ಯಾಯವನ್ನು, ಹೆಣ್ಮಕ್ಳಿಗೆ ಏನು ಸೌಜನ್ಯಗೆ ಅನ್ಯಾಯ ಆಗಿದೆ ಆ ನ್ಯಾಯವನ್ನು ಕೊಡಿಸಿ. ಅನನ್ಯ ಭಟ್ ಏನಿದೆ ಇಡೀ ಒಂದು ಏನು ಅಲ್ಲಿ ಧರ್ಮಸ್ಥಳದಲ್ಲಿ ಏನು ಸುತ್ತೋಲೆ ಆಗ್ತಿದೆ, ಇವತ್ತು ಅನ್ಯಾಯ ಆಗ್ತಿದೆ ಅಂತ ಅದಕ್ಕೆಲ್ಲ ಒಂದು ಮುಕ್ತಿ ಕೊಡಿ ಅಂತ ಹೇಳಿ ನನ್ನ ವೀಡಿಯೋನ ಮುಗಿಸಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ವಂದೇ ಮಾತರಂ.